ಕರ್ನಾಟಕದ ಸುವರ್ಣ ಮಹೋತ್ಸವದ ಹಿನ್ನೆಲೆಯಲ್ಲಿ ಶಕ್ತಿ ಸೌಧದ ಪಶ್ಚಿಮ ದ್ವಾರದಲ್ಲಿ ಕನ್ನಡಾಂಬೆಯ ಕಂಚಿನ ಪ್ರತಿಮೆಯನ್ನ ನಿರ್ಮಾಣ ಮಾಡಲಾಗಿದೆ. ಅಂದ್ರೆ ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ ಎಂಬ ಶೀರ್ಷಿಕೆ ಅಡಿಯಲ್ಲಿ ವರ್ಷಾದ್ಯಂತ ರಾಜ್ಯಾದ್ಯಂತ ವರ್ಷ ಪೂರ ಸಾಕಷ್ಟು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿತ್ತು. ಅದರಂತೆಯೇ ಕನ್ನಡಾಂಬೆಯ ಕಂಚಿನ ಪ್ರತಿಮೆಯನ್ನ ಕೂಡ ನಿರ್ಮಾಣ ಮಾಡಬೇಕು ಅನ್ನುವಂಥದ್ದು ಕೂಡ ನಿರ್ಧಾರ ಆಗಿತ್ತು. ಅದೇ ರೀತಿಯಾಗಿ ಇವತ್ತು ಕಾರ್ಯಗಳು ಕೂಡ ಸಂಪೂರ್ಣ ಆಗಿ ಇವತ್ತು ಅನಾವರಣಕ್ಕೆ ಕೂಡ ಕಂಚಿನ ಪ್ರತಿಮೆ ರೆಡಿಯಾಗಿರುವಂಥದ್ದು. ಈ ಒಂದು ಅನಾವರಣ ಕಾರ್ಯಕ್ರಮವನ್ನ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿಎಂ ಸಿದ್ದರಾಮಯ್ಯನವರು ಅನಾವರಣಗೊಳಿಸ್ತಾ ಇದ್ದಾರೆ. ಸೊ ಹಾಗಾಗಿ ಯಾವ ರೀತಿಯಾಗಿ ಇಲ್ಲಿ ಸಿದ್ಧತೆಗಳನ್ನ ನಡೆಸ್ಕೊಂಡಿದ್ದಾರೆ, ಯಾವ ರೀತಿಯಾಗಿ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ, ಯಾವ ರೀತಿಯಾಗಿ ಅಲಂಕಾರವನ್ನ ಮಾಡಿದ್ದಾರೆ ಅಂತ ನಾನು ನಿಮ್ಗೆ ಈಗ ತೋರಿಸ್ತಾ ಹೋಗ್ತೀನಿ. ನಾವೀಗ ಇರುವಂಥದ್ದು ಶಕ್ತಿ ಸೌಧದ ಪಶ್ಚಿಮ ದ್ವಾರದಲ್ಲಿ ಕಂಚಿನ ಪ್ರತಿಮೆ ನಿರ್ಮಾಣ ಆಗಿರುವಂತಹ ಸ್ಥಳದಲ್ಲಿ ನಾವೀಗ ಇದ್ದೀವಿ. ನೀವೀಗಾಗಲೇ ನೋಡ್ತಾ ಇರ್ಬೋದು, ಎಲ್ಲಾ ಪೂಜಾ ಪುನಸ್ಕಾರಗಳನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಅಲಂಕಾರ ಅಂತೂ ಸಾಕಷ್ಟು ಕಣ್ಸೆಳೆಯುವಂತೆ ಇದೆ. ಕನ್ನಡ ಬಾವುಟ ನಮ್ದು ಕೆಂಪು ಮತ್ತು ಹಳದಿ ಮಾದರಿಯಲ್ಲಿ ಏನಿದೆಯೋ ಅದೇ ಮಾದರಿಯಲ್ಲೇ ಎಲ್ಲ ಅಲಂಕಾರವನ್ನ ಕೂಡ ಮಾಡಲಾಗಿರುವಂಥದ್ದು. ಬಾವುಟಗಳು ಕೂಡ ರಾರಾಜಿಸ್ತಾ ಇದೆ. ಎಲ್ಲವೂ ಕೂಡ ಹೂವುಗಳಾಗಿರ್ಬೋದು, ಎಲ್ಲವೂ ಕೂಡ ಕೆಂಪು ಮತ್ತು ಹಳದಿ ಮಾದರಿಯಲ್ಲೇ ಇದೆ. ಅದೇ ರೀತಿಯಾಗಿ ಈ ಒಂದು ಕಂಚಿನ ಪ್ರತಿಮೆಯ ಸುತ್ತಲೂ ಉದ್ಯಾನವನ ಇರುವಂಥದ್ದು. ಪಶ್ಚಿಮ ದ್ವಾರದಲ್ಲಿ ನಿರ್ಮಾಣ ಮಾಡಲಾಗಿರೋದ್ರಿಂದ ಸಾಕಷ್ಟು ಈ ಒಂದು ಕಂಚಿನ ಪ್ರತಿಮೆಯ ಸುತ್ತಮುತ್ತ ಉದ್ಯಾನವನ ಇದೆ. ಅದೇ ರೀತಿಯಾಗಿ ದೀಪಾಲಂಕಾರವನ್ನ ಕೂಡ ಮಾಡಿರುವಂಥದ್ದು. ಸಂಜೆ ನಾವು ನೋಡೋದಾದ್ರೆ ಸಾಕಷ್ಟು ಇನ್ನೂ ಕೂಡ ಕಣ್ ಸೆಳೆಯುವಂತೆ ಇರುತ್ತದೆ, ಯಾಕಂದ್ರೆ ಎಲ್ಲಾ ದೀಪಾಲಂಕಾರ ಕೂಡ ಮಾಡಲಾಗಿದೆ. ಅದೇ ರೀತಿಯಾಗಿ ಈ ಒಂದು ಕಂಚಿನ ಪ್ರತಿಮೆ ಯಾವ ರೀತಿಯಾಗಿ ನಿರ್ಮಾಣ ಮಾಡಿದ್ದಾರೆ ಅಂತ ಕೂಡ ನಾವು ನೋಡೋದಾದ್ರೆ, ಈ ಒಂದು ಹೊಯ್ಸಳ ಶೈಲಿಯ ಪೀಠದಲ್ಲಿ ಈ ಒಂದು ಕಂಚಿನ ಪ್ರತಿಮೆಯನ್ನು ನಿರ್ಮಾಣ ಮಾಡಿರುವಂಥದ್ದು. ಅಂದ್ರೆ ಈ ಒಂದು ಕಂಚಿನ ಪ್ರತಿಮೆಯ ಹಿಂಭಾಗ ನಾವು ನೋಡೋದಾದ್ರೆ ಕರ್ನಾಟಕ ನಕ್ಷೆ, ಅದೇ ರೀತಿಯಾಗಿ ಉಬ್ಬು ಶಿಲ್ಪ ಇದೆ. ಅದೇ ರೀತಿಯಾಗಿ ಈ ಒಂದು ಕಂಚಿನ ಪ್ರತಿಮೆಯ ಮುಂಭಾಗ ನಾವು ನೋಡೋದಾದ್ರೆ ಭೌಗೋಳಿಕ ನಕ್ಷೆ, ಅದರ ಹಿಂದೆ ನಮ್ಮ ನಾಡಗೀತೆಯನ್ನ ಕೂಡ ಕೆತ್ತಲಾಗಿದೆಯಂತೆ. ಅಂದ್ರೆ ಕರ್ನಾಟಕದ ಸುಪ್ರಸಿದ್ಧ ಶಿಲ್ಪಕಲಾ ಶೈಲಿಗಳಾದಂತಹ ಹೊಯ್ಸಳ ಆಗಿರ್ಬೋದು, ಕದಂಬ ಆಗಿರ್ಬೋದು, ಅದೇ ರೀತಿಯಾಗಿ ಚಾಲುಕ್ಯ, ಅದೇ ರೀತಿಯಾಗಿ ಇದರ ಜೊತೆ ಈಗ ಆಧುನಿಕ ಶೈಲಿಯ ಶಿಲ್ಪಕಲೆಯನ್ನು ಕೂಡ ಬಳಸ್ಕೊಂಡು ಈ ಒಂದು ಕಂಚಿನ ಪ್ರತಿಮೆಯನ್ನು ನಿರ್ಮಾಣ ಮಾಡಿದರು. ಈ ಒಂದು ಕಂಚಿನ ಪ್ರತಿಮೆಯ ಒಟ್ಟು 21.24 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗಿದೆ. ಅದೇ ರೀತಿಯಾಗಿ ಈ ಒಂದು ಕಂಚಿನ ಪ್ರತಿಮೆ 25.5 ಅಡಿ ಎತ್ತರದಲ್ಲಿರುವಂತಹ ಈ ಒಂದು ಕಂಚಿನ ಪ್ರತಿಮೆ ನೆಲಮಟ್ಟದಿಂದ ನಾವು ನೋಡೋದಾದ್ರೆ 43.6 ಅಡಿ ಇದೆ. ಅದೇ ರೀತಿಯಾಗಿ ಲೋಹದ ತೂಕ ನಾವು ನೋಡೋದಾದ್ರೆ 31.05 ಟನ್ ಇದೆ. ಒಟ್ಟು ಈ ಒಂದು ಕಂಚಿನ ಪ್ರತಿಮೆ 20 ಟನ್ ಇರುವಂತದ್ದು. ಸೊ ಹೀಗಾಗಿ ಈ ಒಂದು ಕಂಚಿನ ಪ್ರತಿಮೆಯನ್ನ ಹೊಯ್ಸಳ ಪೀಠದ ಶೈಲಿಯಲ್ಲೇ ನಿರ್ಮಾಣ ಮಾಡಿದ್ದಾರೆ. ಅದೇ ರೀತಿಯಾಗಿ ಇವತ್ತು ಸಂಜೆ 4 ಅಥವಾ 4:30 ಸುಮಾರಿಗೆ ಸಿಎಂ ಸಿದ್ದರಾಮಯ್ಯನವರು ಇದನ್ನ ಅನಾವರಣಗೊಳಿಸೋದ್ರಿಂದ ಸಾಕಷ್ಟು ಮೆರವಣಿಗೆ ಕೂಡ, ಅಂದ್ರೆ ಬೆಂಗಳೂರಿನ ನಾಲ್ಕು ದಿಕ್ಕುಗಳಲ್ಲೂ ಕೂಡ ಮೆರವಣಿಗೆ ಮಾಡಲಾಗ್ತಿದೆ ಅಂತ. ಈ ಒಂದು ಮೆರವಣಿಗೆಗೆ BBMP ಕೂಡ ಬಳಸ್ಕೊಂಡಿದ್ದಾರೆ. BMTC ಬಸ್ಗಳಾಗಿರ್ಬೋದು, KSRTC ಬಸ್ಗಳಾಗಿರ್ಬೋದು, ಎಲ್ಲ ಬಸ್ಗಳಲ್ಲಿಯೂ ಕೂಡ ಅದೇ ರೀತಿಯಾಗಿ ರಸ್ತೆ ಮಾರ್ಗದಲ್ಲಿಯೂ ಕೂಡ ನಮ್ಮ ಕನ್ನಡ ಬಾವುಟ ರಾರಾಜಿಸಲಿದೆ. ಈಗಾಗಲೇ ರಾರಾಜಿಸ್ತಿದೆ ಅಂತಾನೆ ಹೇಳ್ಬೋದು. ಎಲ್ಲೆಡೆ ನಾವು vidhanasoudha ಬರುವಂತಹ ಮಾರ್ಗದಲ್ಲಿ ಎಲ್ಲೆಡೆ ಕೂಡ ನಮ್ಮ ಕರ್ನಾಟಕದ ಕನ್ನಡ ಬಾವುಟ ರಾರಾಜಿಸ್ತಿದೆ. ಅದೇ ರೀತಿಯಾಗಿ KSRTC, BMTC ಬಸ್ಗಳಲ್ಲೂ ಕೂಡ ರಾರಾಜಿಸ್ತಿದೆ ಅಂತಾನೆ ಹೇಳ್ಬೋದು. ಈ ಒಂದು ಸಂಜೆ ಇರೋದ್ರಿಂದ ಈ ಒಂದು ಕಾರ್ಯಕ್ರಮ ಸಾಕಷ್ಟು ಸಿದ್ಧತೆಗಳನ್ನ ಕೂಡ ಮಾಡ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಸಾರ್ವಜನಿಕರಿಗೂ ಕೂಡ ಮುಕ್ತ ಅವಕಾಶವನ್ನ ಕೂಡ ಕಲ್ಪಿಸಿಕೊಟ್ಟಿರುವಂತದ್ದು. ಅಂದ್ರೆ ಇದು ಪಶ್ಚಿಮ ದ್ವಾರದಲ್ಲಿ ಇರೋದ್ರಿಂದ ಪಶ್ಚಿಮ ದ್ವಾರದಲ್ಲಿ ಮತ್ತೊಂದು ಪ್ರತ್ಯೇಕ ಗೇಟ್ ಅನ್ನ ಕೂಡ ಮಾಡಿದ್ದಾರಂತೆ. ಸಾರ್ವಜನಿಕರಿಗೆ ಇದನ್ನ ನೋಡೋದಕ್ಕೆ ಮುಕ್ತ ಅವಕಾಶವನ್ನ ಕಲ್ಪಿಸಿಕೊಡೋದಕ್ಕೆ ಯಾವುದೇ ರೀತಿಯಾದಂತಹ ತೊಂದರೆ ಆಗ್ಬಾರ್ದು ಅಂತ ಕೂಡ ಪ್ರತ್ಯೇಕ ಗೇಟ್ ಅನ್ನ ಕೂಡ ನಿರ್ಮಿಸಿದ್ದಾರೆ. ಎಲ್ಲರೂ ಕೂಡ ಬಂದು ಈ ಒಂದು ಕಂಚಿನ ಪ್ರತಿಮೆಯನ್ನ, ನಮ್ಮ ಕನ್ನಡಾಂಬೆಯ ಕಂಚಿನ ಪ್ರತಿಮೆಯನ್ನ ಕಣ್ತುಂಬಿಸ್ಕೊಳ್ಬೋದು ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಪವನ್ ಕುಮಾರ್ ಜೊತೆ Kavana Shivanna, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.